Hello guys, back to another vlog. ಇನ್ಮೇಲೆ ಕನ್ನಡ ಒಳಗೆ ವ್ಲಾಗ್ ಮಾಡ್ಬೇಕಂತ ಪ್ಲ್ಯಾನ್ ಐತೆ ನಂದು. ಭಾಳ ದಿನ ಆತು ವ್ಲಾಗ್ ಮಾಡಿ, ಭಾಳ ದಿನ ಅಲ್ಲ, ಭಾಳ ತಿಂಗಳಾತು. ಹಿಂದಿ ಒಳಗೆ ಮಾಡ್ತಿದ್ದೆ, ಯಾಕಂದ್ರೆ ಅಲ್ಲೆಲ್ಲ ರೂಮ್ಮೇಟ್ಸ್ ಹಿಂದಿ ಇದ್ದರೆ. ಈಗ ಕನ್ನಡ ರೂಮ್ಮೇಟ್ಸ್ ಸಿಕ್ಕಾರ. ಇನ್ಮೇಲೆ ಕನ್ನಡದಾಗ ವ್ಲಾಗ್ಸ್ ಹಾಕ್ತೀನಿ. ಇವತ್ತು ನಾನು ಸ್ವಲ್ಪ ಶೂಟ್ ಐತಿ, ಈಗ ಬೆಳಗ್ಗೆ ಜಿಮ್ ಹೋಗಿ ಬಂದೆ. ಇವತ್ತು ನಾನು ಮೈಕ್ರೋಫೋನ್ ತರಿಸಿದ್ದೆ, ಹೊಸ ಸಾಂಗ್ಸ್ ರೆಕಾರ್ಡ್ ಮಾಡ್ಬೇಕಂತ. ನಾನು ಸಾಂಗ್ಸ್ ಹಾಡ್ತೀನಿ. ಲಾಸ್ಟ್ ತ್ರೀ ಫೋರ್ ಮಂತ್ಸ್ ಒಳಗೆ ಭಾಳ ಚೇಂಜಸ್ ಆದವು ಲೈಫ್ ಒಳಗೆ. ಒಂದಿಷ್ಟು ನನ್ನ ವಿಡಿಯೋಸ್ ವೈರಲ್ ಆದವು ಇಲ್ಲಿ. ಇಲ್ಲಿದು ಲೋಕಲ್ ಸಾಂಗ್ಸ್ ಹಾಡ್ತೀನಿ ನಾನು, ರಷ್ಯನ್ ಸಾಂಗ್ಸು. ಮತ್ತು ಇಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಐತಿ ಬಶ್ಕೀರಿ ಅಂತ ನಾ ಇರೋ ರೀಜನ್ ಒಳಗೆ. ಸೊ ಅದಕ್ಕೆ ಇಲ್ಲಿ ವೈರಲ್ ಆಗಿ ಸ್ವಲ್ಪ ಹೆಸರಾಗಿತ್ತು. ಅಲ್ಲಿ ಇಲ್ಲಿ ಪರ್ಫಾರ್ಮೆನ್ಸಿಗೆ ಕರೀತಿರ್ತಾರೆ. ಅದೇ ಬಂದಿದ್ದು ದುಡ್ಡಿತ್ತು, ಅದ್ರೊಳಗೆ ಮೈಕ್ರೋಫೋನ್ ತರಿಸಿದ್ದೆ. ಸಿಂಗಿಂಗ್ ಕ್ವಾಲಿಟಿ ಚಲೋ ಆಗ್ತೈತೆ ನನ್ನ ಸಾಂಗ್ಸ್ ರೆಕಾರ್ಡ್ ಮಾಡೋದು ಅಂತ. ಇವತ್ತು ಆರ್ಡ್ರ್ ಬಂತದ, ಇವತ್ತು ಅನ್ಬಾಕ್ಸಿಂಗ್ ಮಾಡೋಣ.
Oh, I got lost on the way to you in an orange sky by the ocean blue. Every mile lost, my soul renewed, taken by the sunrise and the golden.
ತೋರಿಸ್ತೀನಿ ಈಗ ಹೆಂಗೈತೆ ಮೈಕ್ರೋಫೋನ್ ಏನಂತ. ಸೇಮ್ ಇಂಡಿಯಾ ಒಳಗೂ ಸಿಗ್ತೈತಿ, ಅಷ್ಟು ಹಂಡ್ರೆಡ್ ರುಪೀಸ್ ಅಷ್ಟು ಡಿಫ್ರೆನ್ಸ್ ಬರ್ತೈತಿ ಇಲ್ಲಿಗೆ ಅಲ್ಲಿ. ಮೇಲೆ ಮಾಡುವಷ್ಟು ಜಾಗ ಇಲ್ಲ, ಅದಕ್ಕೆ ತಳಗ ಕುಂತು ಮಾಡಾತೀನಿ. ನಮಗೇನು ಅಸ್ಥೆಟಿಕ್ ಅನ್ಬಾಕ್ಸಿಂಗ್ ಬರಂಗಿಲ್ಲ, ಹೆಂಗೆ ಬರ್ತೈತೆ ಸುಮ್ಮ ಮಾಡ್ತೀನಿ ನೋಡ್ರಿ. ಫಾಸ್ಟ್ ಹೆಂಗೆ ಕಷ್ಟಪಟ್ಟು ಮ್ಯಾಗಿನ ಕವರ್ ಹರಿದ್ವಿ. ಇದು ಗ್ಯಾರಂಟಿ ಕೊಟ್ಟಾರ ಒಂದು ವರ್ಷ. Condenser U S B microphone set. ಇದು ನೋಡ್ರಿ, ಇದು ಮಾಡೆಲ್ ನನಗೂ ಗೊತ್ತಿಲ್ಲ, ನಾನು ಲೈಫ್ದಾಗ ಫಸ್ಟ್ ಟೈಮ್ ತರ್ಸೀನಿ. ವಿಡಿಯೋಸ್ ಸಿಗ್ತಾವೆ, ಭಾಳಷ್ಟು ವೀಡಿಯೋಸ್ ಅದಾವೆ. ನಾನು ಒಂದು ಹತ್ತು ಹದಿನೈದು ವೀಡಿಯೋಸ್ ನೋಡಿ ಲಾಸ್ಟಿಗೆ ಇದು ನನ್ನ ಬಜೆಟ್ ಒಳಗಿತ್ತು, ತರಿಸ್ಕೊಂಡಿನಿ. ಹಾಂ, ಇದು ಮುಂದೆ ಹಾಕ್ತಾರೆ ಮೈಕಿಗೆ, ನಾವೀಗ ಹಾಡುವಾಗ ಪ ಮತ್ತು ಫ ಸೌಂಡ್ಸ್ ಬರಬಾರ್ದು ಅಂಥೇಳಿ. ಇದು ಮೌಂಟ್ ಎಲ್ಲ ಮೆಟಲ್ ಬಿಲ್ಡ್ ಐತಿ ಪೂರಾ. ಇದು ಮೈಕ್ರೋಫೋನ್ ಮೈಕ್ರೋಫೋನ್ ಕ್ವಾಲಿಟಿ ಚಲೋ ಐತಿ, ಫುಲ್ ಮೆಟಲ್ ಬಿಲ್ಡ್ ಐತಿ, ಹೆವಿ ಐತಿ ಸ್ವಲ್ಪ. ಅಷ್ಟು ಪ್ರೈಸಿಗೆ ವರ್ತಿಟ್ ಅನ್ಸುತ್ತೆ ನನಗಿದು. ಐದು ಸಾವಿರ ಬಿತ್ತು. ಏನು ಮೈಕ್ ಸೆಟಪ್ ಮಾಡೋಂಗಿಲ್ಲ ನಾನು, ಸಂಜೆಗೆ ಮಾಡ್ತೀನಿ. ಈಗ ಟೈಮ್ ಇಲ್ಲ ನನ್ನ ಕಡೆ, ಶೂಟಿಗೆ ಹೋಗ್ಬೇಕು ರೆಡಿಯಾಗಿ. ಮೂರು ಗಂಟೆಗೆ ಅಲ್ಲಿ ಇಲ್ಲಿಂದ ಬಿಟ್ಟರೆ ನಾಲ್ಕಕ್ಕೆ ಅಲ್ಲಿ ರೀಚ್ ಆಗ್ತೀನಿ. ಬರೀ ನಿಮಗೆ ರೂಮ್ ತೋರಿಸ್ತೀನಿ. ನಾನು ಆಲ್ರೆಡಿ ಎಷ್ಟು ಒಂದು ನಾಲ್ಕು ಹಾಸ್ಟೆಲ್ ಚೇಂಜ್ ಮಾಡೀನಿ. ಈಗ ಹೋಗಿ ನಂಗೆ ಟೂ ಸೀಟರ್ ರೂಮ್ ಸಿಕ್ಕೈತಿ, ಅದು ನಮ್ಮ ಕರ್ನ್ ಕನ್ನಡದವ್ರ ಜೊತೆನೇ. ಮಜಾ ಐತೆ ಫುಲ್. ಇನ್ಮೇಲೆ ಕನ್ನಡದಾಗ ವ್ಲಾಗ್ಸ್ ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡಿರಿ, ನೋಡಿರಿ. ತೋರಿಸ್ತೀನಿ. ಇದು ರೂಮ್ ನಂಗೆ ಬೆಸ್ಟ್ ಅನ್ನಿಸ್ತು. ರೂಮ್ ಬಂದಮೇಲೆ ಎಲ್ಲ ಕಚಡ ಇತ್ತು, ನಾವು ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಸೆಟಪ್ ಮಾಡೀವಿ. ಈಗ ಸ್ವಲ್ಪ ಚಲೋ ಮಾಡೀವಿ. ಅಷ್ಟು ಆ ಪರಿ ಅಸ್ಥೆಟಿಕ್ ಇಲ್ಲ, ಬಟ್ ಐತಿ. ಇದು ನೋಡ್ರಿ ರೂಮ್. ಇದು ಆರ್ಟಿಫಿಷಿಯಲ್ ಇವು ಎಲಿ ಆನ್ಲೈನ್ ತರಿಸಿದ್ದೆ ನಾನು. ಇಲ್ಲೇ ಈಗ ಮೈಕ್ ಸೆಟಪ್ ಮಾಡ್ತೀನಿ ನಾನು ಮಾಡೋದಿದ್ರ ಮೇಲೇ. ನಾನು ಸ್ವಲ್ಪ ಗಿಟಾರ್ ಕಲೆಕ್ಷನ್ ಹಂಗೆ ಇಟ್ಟೀನಿ. ಹಿಂಗೆ ಗೋಡೆ ಮೇಲೆ ಅಂಟ್ಸೋದೆಲ್ಲ ಇರಲ್ಲ, ಬಟ್ ನಾನು ಕವರ್ ಗಿವರ್ ಹಾಕಿ ಅಂಟ್ಸೀನಿ. ಇದೆಲ್ಲ ನಾನೇ ಬಿಡಿಸಿದ್ದು. ಇಷ್ಟೇ ಟೂ ಸೀಟರ್ ರೂಮ್ ನಮ್ದು, ಇಬ್ರು ಇರ್ತೀವಿ. ಇಲ್ಲಿ ಮ್ಯಾಲೆ ಇರ್ತಾನವ, ಕ್ಲಾಸಿಗೆ ಹೋಗ್ಯಾನ, ಹೆಂಗೆ ಬೇಕಂಗೆ ಹೋಗೋದು ಹೋಗ್ಯಾನ ಬೆಳಿಗ್ಗೆ ಎದ್ದೆ. ಇದು ಕತ್ರಿ, ಇದು ಈಗ ಅನ್ಬಾಕ್ಸ್ ಮಾಡಿದ್ದು. ಇದು ಹಿಂಗೆ ಕಬರ್ಡ್ಸ್ ಕೊಡ್ತಾರೆ, ಅದು ಅದು ಮ್ಯಾಲೆ ಹಂಗೆ ಒಗ್ದೀವಿ ನಾವು. ಅದು ಬ್ಯಾಗ್ ಅದ. ನಾ ಇಲ್ಲಿ ಡಿಲಿವರಿ ವರ್ಕ್ ಮಾಡ್ತಿದ್ದೆ ಮೊದಲು, ಈಗ ಬಿಟ್ಟೀನಿ. ಈಗ ಇದಕ್ಕೆ ಹೋಗ್ತಿರ್ತೀನಿ ಅಲ್ಲಿ ಇಲ್ಲಿ ಕೆ ಎಫ್ ಸಿ. ಬಾತ್ರೂಮ್ ಈಗ ನಳ ಬಂದ್ ಮಾಡಿ ಹೋಗ್ಯಾನ ಅವನು. ಇಲ್ಲಿ ನಳ ಲೀಕ್ ಆಗತ್ತೈತೆ ನಮ್ದು, ಬಂದ್ ಬಂದ್ ಮಾಡಿ ಹೋಗ್ಯಾನ. ಸ್ನಾನ ಮಾಡಕ್ಕೆ ಬೇರೆ ರೂಮಿಗೆ ಹೋಗ್ರಿ ಅಂತಾರ ಸೆಟ್ ಮಾಡು ಮಟ್ಟ. ಹಿಂಗೈತೆ ನೋಡ್ರಿ ಬಾತ್ರೂಮ್. ಬಟ್ ಎಷ್ಟು ಹಾಸ್ಟೆಲ್ ಒಳಗಿದ್ದೆ ಎಲ್ಲರ್ಕಿನ್ನ ಬೆಸ್ಟ್ ಅನ್ಸಿದ್ದು ನನಗಿದೆ. ರೂಮ್ ಇತ್ತು, ಏನಿಲ್ಲ ಜಾಸ್ತಿ. ನಮ್ಮ ರೂಮ್ದಾಗೂ ಏನಿಲ್ಲ, ಬರೀ ಅದ ಹಾಡು ಹಾಡ್ತಿರ್ತೀವಿ, ಅದೇ ಪಾಲ್ತುಗಿರಿ ಮಾಡ್ಕೊಂಡು ಕುಂತಿರ್ತೀವಿ ನಾವು ಓದೋ ಟೈಮ್ದಾಗ ಓದಿ. ಗೈಸ್ ಫೈನಲಿ ರೆಡಿ ಆದ್ವಿ. ನನ್ನ ಕಡೆ ಫಾರ್ಮಲ್ ಪ್ಯಾಂಟ್ಸ್ ಇದ್ದಿದ್ದಿಲ್ಲ, ಜೀನ್ಸ್ ಒಳಗೆ ಕೆಲಸ ನಡ್ಸೀನಿ. ಇದೆ ಇವತ್ತಿನ ಲುಕ್. ಗಿಟಾರ್ ತೊಗೊಂಬ ಅಂತ ಹೇಳ್ಯಾರ ನನಗೆ ಇವತ್ತು, ಏನೋ ಹೊಸ ಐಡಿಯಾ ಬಂದೈತೆ ಅಂತ. ನಿನ್ನೆ ಮಟ್ಟ ಹೇಳಿದ್ದಿಲ್ಲ, ಇವತ್ತು ಮೆಸೇಜ್ ಮಾಡ್ಯಾಳ ಗಿಟಾರ್ ತೊಗೊಂಬ ಏನೋ ಐಡಿಯಾ ಬಂದೈತಂತ.
Oh, I got lost on the way to you in an orange.
Finally ಎಲ್ಲ ರೆಡಿ ಆಯ್ತು. ಈಗ ರೂಮ್ ಲಾಕ್ ಮಾಡ್ಕೊಂಡು ಹೋಗೋದಷ್ಟೇ. ಬರ್ರಿ ಮುಂದಿನ ವ್ಲಾಗ್ ಬಸ್ ಒಳಗೆ ಕಂಟಿನ್ಯೂ ಮಾಡೋದು.
मुझे मुझे कुछ उसमें आ रहा है।
आज शूट है, उधर जाना है।
किधर, किस साइड? वहाँ पर क्या बोलते हैं, दिनामो दिनामो के पास जो ऑडिटोरियम उस वाले में।
पता नहीं, आर्ट गैलरी के साइड है। नहीं नहीं उसमें नहीं है, मेरा अलग से शूट है।
अच्छा।
हाँ,
Every mile lost, my soul renewed, taken by the sunrise and the golden view. Walking slowly in the mountains underneath the constellations. Yeah, I know that you've been waiting for me. Time is losing all its meaning, like I'm living in a dream, and I've been chasing all the feelings I need. It's in these
electric buses ಇರ್ತಾವು, tram ಇರ್ತಾವು. Bus ನಮ್ಮ ಹುಬ್ಳಿ ಧಾರವಾಡ ಸೈಡ್ ಚಿಗರಿ ಥರ ಇರ್ತೈತಿ. ಇದರ್
ಯಾರು ಈಗ ವ್ಲಾಗರ್ ಬರ್ತಾರೆ?
ಸ್ಟಾಪ್ ಬಂತ ಇಳಿದೆ. ಬಸ್ದಾಗ ಮಕ್ಕೊಂಡ್ಬಿಟ್ಟಿದ್ದೆ ನಾನು. ನಿದ್ದೆ ಬಂದಿತ್ತು ನನಗೆ. ಇಲ್ಲಿ ಬರಾಕ ಒಂದ್ ತಾಸು ಆಗ್ತೈತೆ ನನಗೆ, ಅದಕ್ಕೆ ಮಕ್ಕೊಂಡ್ಬಿಟ್ಟಿದ್ದೆ ಫುಲ್. ಈಗ ನೋಡ್ರಿ ಇಲ್ಲಿ
with words Spoken, my eyes wide open, life tastes so sweet. It's in these moments where all I know is coming into focus, and now I see.
Я блогер. Здравствуйте. Добрый день.
Все, пришли, сейчас начнутся съемки.
Привет. Вот здесь. Привет.
Привет.
Finally reach ಆಗೀನಿ, ಬಟ್ ಇಲ್ಲಿ ಲೈಟ್ನಿಂಗ್ ಸರಿ ಇಲ್ಲ, ರೆಕಾರ್ಡಿಂಗ್ ಕರೆಕ್ಟ್ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಕ್ಯಾಮ್ರಾ ಸೆಟ್ ಮಾಡ್ತೀನಿ ಒಂದು ಐದು ನಿಮಿಷ. ರೆಸ್ಟೋರೆಂಟ್ ಹಿಂಗೈತಿ,
These moments, it's in these moments. Oh, I know that you've been waiting. It's in these moments. Oh, I got lost on a winding road in the dark of
business deal ಥರ ಮಾಡಿದ್ವಿ.
Машина Асан.
ಇದ್ರೊಳಗೆ ಫೋಟೋದ ಈಕಿನೇ ತೆಗ್ದಿದ್ದೆ,
Видео.
Эй,
photographer ಇಲ್ಲಿದು.
открывай.
ಏನೋ ತಂದಾರ ಇವರು ಫುಡ್, ಚಿಕನ್ ಐತಿ ಇದ್ರಾಗ ಮತ್ತು salad, Bread.
Уже через полчаса.
ಅವ್ರು ಶೂಟ್ ಮಾಡತ್ತಾರ ನಮ್ಮ ವಿಡಿಯೋಸ್ ಎಲ್ಲ. ಇಂಥವು ಚಾಕು ಫೋರ್ಕ್ ತಂದು ಕೊಟ್ಟಾರ. ಇದ್ರಲ್ಲಿ ಹೆಂಗೆ ತಿನ್ಬೇಕು ಗೊತ್ತಿಲ್ಲ ನನಗೆ. ಮೊದಲೇ ಇದ್ರಲ್ಲೆಲ್ಲ ತಿನ್ನ ರೂಢಿ ಇಲ್ಲ ನಮಗೆ, ಕೈಲೇ ತಿಂದವ್ರು ನಾವು, ಈಗ ಇದರಲ್ಲೇ ತಿನ್ಬೇಕಂತೆ.
Оялма. Мгм.
Я живу, я вот на мой родном язык, язык это будет ನಮಸ್ಕಾರ.
Намаскара?
Да, ನಮಸ್ಕಾರ.
Беҙҙә сәләм.
Да.
У нас сәләм.
Салам тоже. В дома я говорю салам, я мусульман.
У вас тоже сәләм.
Да, но мусульман скажешь салам.
А.
И в Индии просто ನಮಸ್ಕಾರ, ನಮಸ್ತೆ. ನಮಸ್ತೆ это на хинди.
Ахин.
ನಮಸ್ಕಾರ это мой родном язык.
Да.
Да.
Намас. Приятного.
ಈಗ ಊಟ ಅದು ಆತು ನಮ್ದು. ಇನ್ನು ಇಲ್ಲಿಂತ್ರ ಈಗ ಇಂಡಿಯನ್ ರೆಸ್ಟೋರೆಂಟ್ ಐತಿ ಇಲ್ಲೇ ನಿಯರ್, ಚಕ್ರವರ್ತಿ ಅಂಥೇಳಿ, ಅಲ್ಲಿ ಹೋಗ್ತೀವಿ ಮೇ ಬಿ. ಇವ್ರೇನು ರಿಯಾಕ್ಷನ್ ವಿಡಿಯೋ ಶೂಟ್ ಮಾಡ್ಬೇಕಂತೆ. ಆಕಿ ಇಂಡಿಯನ್ ಫುಡ್ ಟ್ರೈ ಮಾಡ್ತಾಳೆ, ನಾನು ಇವ್ರದ್ದು ಇಲ್ಲಿ ಬಶ್ಕೀರ್ ರೀಜ್ನಲ್ ಫುಡ್ ಟ್ರೈ ಮಾಡ್ತೀನಿ, ಅದ್ರ ರಿಯಾಕ್ಷನ್ ವಿಡಿಯೋ. ಫೈನಲಿ ಶೂಟ್ ಮುಗೀತು ಇಲ್ಲಿದ, ಹೊಂಟ್ವಿ.
ಇನ್ನು ವೆದರ್ ನೋಡ್ರಿ, ಐದುವರೆ ಆತು. ಎಂಟು ಗಂಟೆ ಅಂದ್ರು ಹಿಂಗೆ ಇರ್ತೈತಿ. ಇವತ್ತು ಯಾಕೋ ಸ್ವಲ್ಪ ಕ್ಲೌಡಿ ಐತಿ, ಸನ್ ಇಲ್ಲ. ಈಗ ಮೊದಲು ಪಾರ್ಕಿಗೆ ಹೋಗೋದಂತೆ. ಪಾರ್ಕಿಗೆ ಹೋಗಿ ಅಲ್ಲಿ ಸ್ವಲ್ಪ ಸಾಂಗ್ ರೆಕಾರ್ಡ್ ಮಾಡ್ಬೇಕು. ಏನೋ ಸಾಂಗ್ ಹಾಡು ನೀನೇ ರೆಕಾರ್ಡ್ ಮಾಡ್ತೀನಿ ಅನ್ನತ್ತಾಳ. ಅಂದ್ರೆ ಇವ್ರದ ಸಾಂಗ್, ಒಂದು ಕನ್ನಡ ಸಾಂಗ್ ಹಾಡೋದು ಅದ್ರಾಗ. ಇಲ್ಲಿ ಆ್ಯಕ್ಚುಲಿ ಶಾರುಖ್ ಖಾನ್ ಫ್ಯಾನ್ಸ್ ಭಾಳ ಅದಾರ. ಒಂದು ಸಿಡೀಸ್ ಗಿಡೀಸ್ ಎಲ್ಲ ತೊಗೊಂಬಂದು ನೋಡ್ಯಾರ. ಭಾಳ ಜನ ಜೊತೆ ಮಾತಾಡಿ ನನ್ನ ಎಲ್ಲೆಲ್ಲಿ ಕಾನ್ಸರ್ಟ್ಸ್ಗೆ ಹೋಗೀನಿ, ಪರ್ಫಾರ್ಮೆನ್ಸಿಗೆ ಹೋಗೀನಿ, ಮೋಸ್ಟ್ಲಿ ಎಲ್ಲ ಶಾರುಖ್ ಖಾನ್ ಮೂವೀಸ್ ನೋಡ್ಯಾರ. ಹಳೆ ಮೂವೀಸ್ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅಂದ್ರೆ ಭಾಳ ಹುಚ್ಚಿಲ್ಲೇನು. ಅಷ್ಟ ನಮಗೆ ಗೊತ್ತಿರಲ್ಲ, ಅವ್ರಿಗೆ ತಿಳಿಯಂಗಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಜನ ಹಿಂದಿ ಸಾಂಗ್ಸು ಹಾಡ್ತಾರೆ ಇಲ್ಲಿ. ಭಾಳ ಜನ ನಂಗೆ Instagram ಒಳಗೂ ಡಿ ಎಮ್ ಮಾಡ್ತಿರ್ತಾರ ಸಾಂಗ್ ಹಾಡಾಕ, ಲೈಕ್ ಕೊಲ್ಯಾಬ್ ಮಾಡಾಕ. ಎಲ್ಲಾರು ಹಿಂದಿ ಸಾಂಗ್ಸ್ ಹಾಡೋರು ಭಾಳ ಇದಾರ, ಹಿಂದಿ ಸಾಂಗ್ಸ್ ಕೇಳೋರು. ಈಗ ಕನ್ನಡನೂ ಇವ್ರಿಗೆ ಇಷ್ಟ ಆಗ್ತೈತಿ. ಇವ್ರು ವೈಬ್ ವೈಬ್ ನೋಡ್ತಾರ. ಯಾವಾಗ ಇವ್ರಿಗೆ ಲ್ಯಾಂಗ್ವೇಜ್ ಮ್ಯಾಟ್ರ್ ಆಗಲ್ಲ, ಇವ್ರಿಗೂ ಮಜಾ ಮಾಡೋದು ನೋಡ್ತಾರೆ ಇವರು ವೈಬ್. ನಾನು ಲಾಸ್ಟ್ ಮ್ಯೂಸಿಯಂ ಮ್ಯೂಸಿಯಂ ಒಳಗೆ ಒಂದು ನಮ್ದು ಏನೋ ಇವೆಂಟ್ ಇತ್ತಲ್ಲಿ, ಅವಾಗ ನಾನು ಸಾಂಗ್ಸ್ ಕಳ್ಸಿದ್ದೆ ಅವ್ರಿಗೆ, ಯಾವ್ಯಾವ ಸಾಂಗ್ಸ್ ಹಾಡ್ಬೇಕು ಚೂಸ್ ಮಾಡ್ರಿ ಅಂತೇಳಿ. ಸೊ ಇವ್ರು ಒಂದು ಇವ್ರ ಸಾಂಗ್ ಹೇಳಿದ್ರು, ಅದು ಬಿಟ್ರೆ ಇಂಡಿಯನ್ ಸಾಂಗ್ ಒಂದು ಚೂಸ್ ಮಾಡ್ರಿ ಅಂತಂದಿದ್ದೆ ನಾನು. ಅವಾಗ ಕನ್ನಡ ಸಾಂಗ್ಸು ಕಳ್ಸಿದ್ದೆ ಇವರಿಗೆ. ನಾನು ಅವಾಗ ರೆಡಿ ಇದ್ದಿದ್ದು ಹಾಡಿದ್ದೆ ನಿನ್ನಿಂದಲೇ, ಮತ್ತು ಇನ್ನೊಂದು ಎರಡು ಮೂರು ಕಳಿಸಿದ್ದೆ ಹಿಂದಿ ಸಾಂಗ್ಸು. ಬಟ್ ಇವ್ರು ಕನ್ನಡ ಚೂಸ್ ಮಾಡಿದ್ರು ಅವಾಗ. ಅವಾಗ ಕನ್ನಡ ಸಾಂಗ್ ಹಾಡಿದ್ದೆ. ಅದ್ರದ್ದು ವಿಡಿಯೋ ಇಲ್ಲ ನನ್ನ ಕಡೆ, ಸ್ವಲ್ಪ ಸಣ್ಣ ಕ್ಲಿಪ್ ಇತ್ತು, ಅದನ್ನ ಆಲ್ರೆಡಿ Instagram ದಾಗ ಅಪ್ಲೋಡ್ ಮಾಡೀನಿ. ಅಷ್ಟು ಕ್ಲಿಯರ್ ಇಲ್ಲ ಅದು. ಸಡನ್ಲಿ ಮಳಿ ಸ್ಟಾರ್ಟ್ ಆಗೈತಿ ಈಗ. ಈಗ ಚೆನ್ನಾಗಿತ್ತು ಅಟ್ ಅನ್ಸಿತ್ತ ನಂಗೆ ಇವತ್ತು ಮಳಿ ಬರ್ತೈತೆ ಅಂತ. ಟೂರಿಸ್ಟ್ да, туризм.
Ну, примерно, да.
Тебе не нравится?
Я путешествую.
Да.
А так вот в Индию когда-то хотела.
А, вы были в Индия?
Же миллионер из трущоб.
Я был. А,
Это я смотрела и хотела в Индию когда-то.
а. Ну, Karnataka. Karnataka это где я живу в Индии.
Город Карнатака.
Это рядом Гоа. Это недалеко Гоа.
Город. Город сейчас.
Как?
Город.
Карна... Да, вот это.
Да, красиво.
Это название Хампи.
Туристическое место.
Да, там есть очень красивые, красивые места. Там все, там я был.
У меня пойдет.
ಅಕ್ಕ ಆಗಲೇ ಎಲ್ಲಿ ಬೇಕಲ್ಲೇ ರೋಡ್ ಕ್ರಾಸ್ ಮಾಡಕ್ ಚಾಲು ಮಾಡಿತ್ತು. ಇದಕ್ಕೆ ಸೆವೆನ್ ಸಿಸ್ಟರ್ಸ್ ಪಾರ್ಕ್ ಅಂತಾರೆ, ಯಾಕಂದ್ರೆ ಅಲ್ಲಿ ಸೆವೆನ್ ಸಿಸ್ಟರ್ಸ್ ಅದಾರ. ಅದ್ರದ್ದು ಏನೋ ಹಿಸ್ಟ್ರಿ ಐತಿ, ಅದು ಹಿಸ್ಟ್ರಿ ಎಲ್ಲ ನನಗೆ ಗೊತ್ತಿಲ್ಲ. ಮಳಿ ಶುರು ಆಗೈತಿ ಇಲ್ಲೇನು. ಇಲ್ಲಿಗ ಫೋನ್ ಸೆಟ್ ಮಾಡಿ ಹೊಂಟೀನಿ, ಹೆಂಗ್ ಬರ್ತೈತಿ ಗೊತ್ತಿಲ್ಲ. ಗಾಳಿ ಭಾಳ ಐತಿ, ಬೀಳ್ಬೋದು ಫೋನ್. ಬಟ್ ನೋಡೋಣ, ಸಾಂಗ್ ರೆಕಾರ್ಡ್ ಮಾಡತ್ತೀವಿ ಈಗ.
With the stars aglow, heaven's up above, got me below. As I head to you, like the river flows.
ಅಲ್ಲಿ ಜಾಗ ಇದ್ದಿಲ್ಲ, ಫುಲ್ ತುಂಬಿತ್ತೆ. ಅದಕ್ಕೆ ಇಲ್ಲಿ ಇನ್ನೊಂದು ಐತಿ ಮಸಾಲಾ ಚಾಯ್ ಅಂತ ಹೇಳಿ, ಅದು ಇಂಡಿಯನ್ ರೆಸ್ಟೋರೆಂಟ್. ಅಲ್ಲೇ ಹೊಂಟೀವಿ. ಇಂಡಿಯನ್ ರೆಸ್ಟೋರೆಂಟ್ ಫಸ್ಟ್ ಟೈಮ್ ಬಂದಾಳ ಈಕಿ, ಈಕಿ ಗೊತ್ತಿಲ್ಲ. ನಾನೇ ಇಲ್ಲಿ ಜಾಸ್ತಿ ಟ್ರೈ ಮಾಡಿಲ್ಲ, ನನಗೆ ಗೊತ್ತಿಲ್ಲ ಏನು ಚಲೋ ಸಿಗ್ತೈತೆ ಅಂತ. ಆಕಿ ಮೆನ್ಯೂ ನೋಡತ್ತಾಳ, ರೆಸ್ಟೋರೆಂಟ್ ನೋಡತ್ತಾಳ ಆಕಿ. ಎಲ್ಲ ಇಂಟ್ರೆಸ್ಟಿಂಗ್ ಅನ್ಸೈತಿ. ಫಸ್ಟ್ ಟೈಮ್ ನೋಡಿರ್ತಾರೆ ಇವರೆಲ್ಲ, ನೋಡಿರಂಗಿಲ್ಲ, ಇವರಿಗೆಲ್ಲ ಹೊಸದು
В индийском кафе. Вот их. Это Будда. Это их любимый.
ಆಗೈತಿ. ಬಟರ್ ಚಿಕನ್ ತರ್ಸೀವಿ ನಾವು.
Это очки.
Это butter chicken
Chicken.
с курицей.
А это который лось, лоси.
Да, это ласси, это сладкий, и это как лепешка.
Лоси. А туда ложите. Это суп.
Да, это суп с курицей. Вот это, если тебе нужно, ты можешь это сделать.
Мгм.
Вот.
Мгм.
И потом мы это собираем чуть-чуть.
Мгм.
Потом попробуем.
Острый.
Не очень. Это они готовятся как русские люди.
Средний. А.
Играть.
Мгм.
Как? Что скажешь?
Вкус.
Вкусно?
Впервые пробую, кстати.
И проверим. И
Интересно. Ласси это национальный, да?
это сладкий, это сладкий, да, это национальный.
Мгм.
Это очень популярный Панджаб и Карнатака, там мы разговариваем на Kannada язык, и Панджаб, там Панджаби, Дели там Hindi, Пуне, Махараштра там Маратхи, Тамилнад там Тамил, там есть как есть здесь башкирский, татарский язык, там много язык.
Мгм. Мгм.
Один город есть, один новый язык.
М.
ನೋಡ್ರಿ ಹಿಂಗೈತಿ. ಅಲ್ಲಿ ಮ್ಯಾಲ ಬರ್ದಾರ ಡೋಮ್ ಬಶ್ಕೀರ್ ಕೋಯಿ ಕುಕ್ನಿ. ಇಲ್ಲೇ ಆಗಲ್ಲಿದ್ವಲ್ಲ ಅದ ಪ್ಲೇಸ್.
Да?
ನೋಡ್ರಿ ಇದೆಲ್ಲ ಗೊಂಬೆ ಇದ್ದಂಗೆ ಇರ್ತಾವ.
Да, Нас нет.
ಅವ್ರ ಅಜ್ಜಿ ಇರ್ಬೇಕು.
Стал звездой.
ಇದು ಅವ್ರ
<laughs> Тебя уже тут снимают. Автографы раздавать будешь?
Как зовут?
Семен.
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 Да, я Самир.
Мне очень приятно. Вы все учитесь, работаете?
Да, я учиться в БГМУ.
По-английски говори.
Где?
В БГМУ медицинский.
А, медицинский.
По-английски говори с ним.
Понятно, круто. Ой, <laughs> все.
Ну, по-русски легче разговаривать.
Наверное.
Close ಆಗತೈತೆ ಅಂತಿತ್ತು ರೆಸ್ಟೋರೆಂಟ್ ಹದಿನೈದು ನಿಮಿಷದಾಗ, ಅದಕ್ಕೆ ಬೇರೆ ಕಡೆ ಹೊಂಟಿವಿ. ವೆದರ್ ಹೇಳಕ್ ಬರಲ್ಲ ಯಾವಾಗ ಹೆಂಗೆ ಆಗ್ತೈತೆ ಅಂತ. ಈಗ ಎಂಟು ಆಗತೈತಿ ಇಲ್ಲಿ, ಮತ್ತು ಸೂರ್ಯ ಬಂದಾನ ಹೊರಗೆ, ಆಗಲ್ ಮಳಿ ಆಗಿ.
Slowly in the mountains underneath the constellations. Yeah, I know that you've been waiting for me. Time is losing all its meaning, like I'm living.
ಇದು ನೋಡ್ರಿ, ಬಂದ್ವಿ ಬಸ್ಕಿರಿ ಊಟ ಅಂತ.
Попробуй.
ಇದು ಏನು ಗೊತ್ತಿಲ್ಲ, ಇದು ನೋಡಿದ್ರೆ ಸಮೋಸ ಆಗತೈತಿ ಸೇಮ್, ಬಟ್ ಇವ್ರು ಬೇರೆ ಮೆಥಡ್ಲೆ ಮಾಡ್ತಾರೆ.
Мгм.
ಇವ್ರದ್ದು ಮೇನ್ ಅಷ್ಟೇ. ಇದಿಷ್ಟು ಟ್ರೈ ಮಾಡಿ ಇನ್ಮೇಲೆ ಟ್ಯಾಕ್ಸಿ ಮಾಡಿ ಹೋಗ್ತೀನಿ ನಾನು. ಬಟ್ ನೋಡೋಣ.
Мгм.
ಫೈನಲಿ ಬಸ್ ಕುಂತೆ. ಬಸ್ ಇಷ್ಟೊತ್ತನ ನಿಂತ ಮೇಲೆ ಈಗ ಬಂದೈತಿ. ಅಲ್ಲೊಬ್ಬ ಅಂಕಲ್ ಸಿಕ್ಕಿದ್ದ ದಾರ್ಯಾಗ, ಅವನ ಜೊತೆ ಮಾತಾಡ್ಕೊಂಡು ಕುಂತಿದ್ದೆ. ಅದ ಟೈಮ್ದಾಗ ಈಗ ಬಸ್ ಬಂತೆ, ಇಷ್ಟೊತ್ತನ ಬಂದಿದ್ದಿಲ್ಲ. ಈಗ ಇಲ್ಲಿಂತ್ರ ನಂಗೆ ಹಾಸ್ಟೆಲ್ ರೀಚ್ ಆಗಕ್ಕೆ ಒಂದು ಫೋರ್ಟಿ ಮಿನಿಟ್ಸ್ ಬೇಕು. ಒಂಬತ್ತುವರೆ ಆಗೈತಿ ಟೈಮ್, ಬಟ್ ಅಷ್ಟು ಕತ್ಲಾಗಿಲ್ಲ. ಈಗೇನ್ ಕತ್ಲೈತಿ ಇಷ್ಟ ಇರ್ತೈತಿ ರಾತ್ರಿ ಮಟ. ಇರೋದ ಅವರಿಬ್ರು ಬಂದಾರ. ಇದ ಹಳೆ ಮಾಡೆಲ್ ಬಸ್. ಇಲ್ಲೇನ್ ಫುಲ್ ಅಡ್ವಾನ್ಸ್ ಇರ್ತಾವಂತೆಲ್ಲ. ಈ ತರ ಬಸ್ಸು ಬರ್ತಾವು, ಸಣ್ಣ ಬಸ್ಸು ಅದಾವು, ದೊಡ್ಡ ಬಸ್ಸು ಅದಾವು. ಬರೇ ಫೈನಲಿ ಹಾಸ್ಟೆಲಿಗೆ ಬಂದೆ. ಹೊರಗೆ ಭಾಳ ಕೆಟ್ಟ ಮಳೆ ಬೀಳತೈತಿ, ಫುಲ್ ಹಸಿಯಾಗಿದ್ದೆ. ಈಗ ತಲೆ ಒರೆಸ್ಕೊಂಡೆ, ಬಂದು ಫ್ರೆಶ್ ಆಗಿ ಚೇಂಜ್ ಮಾಡಿದೆ ಡ್ರೆಸ್. ಈಗ ಮೇಲೆ ನಮ್ಮ ಫ್ರೆಂಡ್ಸ್ ಜೊತೆ ಮೂವಿ ನೋಡೋಕೆ ಹೋಗ್ಬೇಕು. ಮೂವಿ ನೋಡೋಕೆ ಕರೆಯತ್ತಾರ ಅವ್ರು. ಮೈಕ್ರೋಫೋನ್ ಇನ್ನೂ ಓಪನ್ ಮಾಡಿಲ್ಲ, ಈಗ ಮಾಡಲ್ಲ ನಾನು. ಸುಸ್ತಾಗೈತೆ ನನಗೆ, ಅದಕ್ಕೆ ಟೈಮ್ ಕೊಟ್ಟು ಮಾಡ್ಬೇಕು. ಈಗೇನು ಹಾಡು ಹಾಡ್ಬೇಕಂದ್ರೆ ಆಗಲ್ಲ ನಂಗೆ. ಮಳೆ ಒಳಗೆಲ್ಲ ನನ್ನದು ಹೊಟ್ಟೆ ತುಂಬ ಬರೀ ತಿನ್ನೋದಾಗೈತಿ ಇವತ್ತು. ಆ ರೆಸ್ಟೋರೆಂಟ್ದಾಗ ಫುಡ್ ರಿಯಾಕ್ಷನ್ ಅದು ಇದು ಅಂತ ತಿಂದು ತಿಂದು ಹೊಟ್ಟೆ ಸಾಕಾಗೈತಿ. ಈಗ ಹಾಡು ಹಾಡ್ಬೇಕಂದ್ರೆ ನಂಗೆ ಸರಿ ಆಗಂಗಿಲ್ಲ. ನಾಳೆ ಮಾಡ್ತೀನಂತೆ, ನಾಳೆ ಟೈಮ್ ಇರ್ತೈತಿ ಮಾಡೋಕೆ. ನಾಡ್ದೇನು ಏನು ಅಷ್ಟು ಕ್ಲಾಸಸ್ ಇಲ್ಲ ನಂದು. ನಾಳೆ ಕ್ಲಾಸಸ್ ಅದಾವೆ ಸಂಜೆಗೆ ಐದು ಆರು ಗಂಟೆ ಮಟ್ಟ, ಮತ್ತು ಅದಾದಮೇಲೆ ಮಾಡ್ತೀನಿ ಅಷ್ಟೇ.
It's in these moments.